ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನಿನ್ನೆ ಗುಜರಾತ್ನ ಅಹಮದಾಬಾದ್ ವಿಮಾನ ದುರಂತದಲ್ಲಿ ಪ್ರಾಣವನ್ನು ಕಳ್ಕೊಂಡಂಥ ಎಲ್ಲರ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ. ನಮ್ಮ ದೇಶದಲ್ಲಿ ಇತ್ತೀಚೆಗೆ ದುರಂತಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇತ್ತೀಚೆಗಷ್ಟೇ ಪೆಹಲ್ಗಾಮ್ ದಾಳಿ ಆಯಿತು. ಮೊನ್ನೆಯಷ್ಟೇ ನಮ್ಮ karnataka ದಲ್ಲಿ RCB cup ಗೆದ್ದ ಸಂದರ್ಭದಲ್ಲಿ ಏನಾಯಿತು ಅಂತ ಗೊತ್ತಿದೆ. ಆ್ಯಂಡ್ ಅಗೇನ್ ನಿನ್ನೆ ಈ ಘಟನೆಯಲ್ಲಿ ಇನ್ನೊಂದು ದೊಡ್ಡದಾದಂಥ ಒಂದು ಅವಘಡ ಅಂತಂದರೆ ಅದು ಒಂದು ಮೆಡಿಕಲ್ ಕಾಲೇಜ್ನ ಹಾಸ್ಟೆಲ್ ಮೇಲೆ ವಿಮಾನ ಏನು ಕ್ರ್ಯಾಶ್ ಆಗಿದ್ದಂಥದ್ದು. ಸೊ ಅಲ್ಲಿದ್ದಂಥ ಒಂದು 24 ವಿದ್ಯಾರ್ಥಿಗಳು ಪಾಪ ವೈದ್ಯರಾಗಬೇಕು ಅಂತ ಕನಸು ಕಂಡಂಥವ್ರು, ಅವರು ಕೂಡ ಮೃತರಾಗಿದ್ದಾರೆ. ಸೊ ಅವರೆಲ್ಲರ ಒಂದು ಕುಟುಂಬಕ್ಕೂ ಕೂಡ ಭಗವಂತ ಆ ದುಃಖವನ್ನು ಭರಿಸುವ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತಾ, ಇನ್ನೊಂದು ವಿಶೇಷವಾಗಿ ನಾನು 2-3 ದಿನದಿಂದ ಮಾಹಿತಿ ನೀಡಿದ್ದೆ. ಅದೇನು ಅಂತಂದರೆ, ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ಜಾತಿ ಗಣತಿ ಸಮೀಕ್ಷೆ ಏನು ಮಾಡಿತ್ತು ಈ ಹಿಂದೆ, ಅದನ್ನು ರಿಪೋರ್ಟನ್ನು ತರಿಸ್ಕೊಂಡಿದ್ರು ಕಾಂತರಾಜ್ ಅವರ ವರದಿ. 165 ಕೋಟಿ ಖರ್ಚಾಗಿತ್ತಂತೆ ಒಟ್ಟು ಅದಕ್ಕೆ. ಬಟ್ ಅದು ಯಾಕೋ ವರದಿ ಸರಿ ಇಲ್ಲ ಅಂತ ಹೈಕಮಾಂಡ್ ಅವರು ಸರ್ಕಾರಕ್ಕೆ ಹೇಳಿದ್ದಾರೆ. ನೀವು ಮಾಡಿರುವಂಥದ್ದು ಈ ರೀತಿ ಇದೆ, ಸೊ ಇದು ಸರ್ಕಾರಕ್ಕೆ ನೇರವಾಗಿ ಹೊಡೆತ ಕೊಡುತ್ತೆ, ನೀವು ಬೇರೆ ವರದಿಯನ್ನು ರೆಡಿ ಮಾಡಿ ಅಂತ. ಸೊ ಅಗೇನ್ ಸರ್ಕಾರ ಈಗ ನಿನ್ನೆ ಸಚಿವ ಸಂಪುಟದ ಸಭೆ ಇತ್ತು, ನಾನು ಹೇಳಿದ್ದೆ ಗುರುವಾರ ಸಚಿವ ಸಂಪುಟದ ಸಭೆಯಲ್ಲಿ ಒಂದು ನಿರ್ಧಾರ ಬರುತ್ತೆ ಅಂತ. ಸೊ ನಿರ್ಧಾರ ತೆಗೆದುಕೊಂಡಿದ್ದಾರೆ, ಎಲ್ಲರನ್ನೊಳಗೊಂಡಂಥ ಒಂದು ನಿರ್ಣಯ ಅಂತ ಇದು ಸರ್ಕಾರದ್ದು. ಹೊಸದಾಗಿ ಜಾತಿ ಗಣತಿ ಸಮೀಕ್ಷೆಯನ್ನು ಮಾಡೋದಕ್ಕೆ ಈಗ ರೆಡಿ ಮಾಡಿದ್ದಾರೆ. ಸೊ ಬಟ್ ಒಂದು ವಿಷಯ ಅರ್ಥ ಆಗ್ತಾ ಇಲ್ಲ, ಈ ವರದಿ ತಪ್ಪಿದೆ 10 ವರ್ಷಗಳ ಹಿಂದಿಂದು ಅಂತ ನಿನ್ನೆ ಮೀಟಿಂಗಲ್ಲಿ ಹೇಳ್ತಾರೆ. ಹಾಗಾದರೆ ಇದು ಮುಂಚೆ ಯಾಕೆ ಇವರಿಗೆ ಅರಿವಿರಲಿಲ್ಲ? ಅದೇ ವರದಿಯನ್ನು ಇಟ್ಕೊಂಡು ಯಾಕೆ ಇವರು ಅವಸರವಾಗಿ ಇದೆಲ್ಲ ಮಾಡಿ ಕೋಟ್ಯಾಂತರ ರೂಪಾಯಿ ಹಣವನ್ನು ವೆಚ್ಚ ಮಾಡಿ ಅಗೇನ್ ಜಾತಿ ಗಣತಿ ವರದಿ ಮಾಡೋದು ಏನು ಅವಶ್ಯಕತೆ ಇತ್ತು? ಈ ಕಡೆ ನೇಮಕಾತಿಗಳು ನಡೀತಾ ಇಲ್ಲ ಹೊಸದಾಗಿ, ಎಷ್ಟೋ ಜನ ಉದ್ಯೋಗಾಕಾಂಕ್ಷಿಗಳು ನಿರುದ್ಯೋಗಿಗಳಾಗಿ ಕೂತ್ಕೊಂಡಿದ್ದಾರೆ. ಯುವ ನಿಧಿ ಕೊಡೋದಕ್ಕೆ ಸರಿಯಾಗಿ ನಿಮ್ಮ ಹತ್ರ ಹಣ ಇಲ್ಲ, ನೇಮಕಾತಿಗಳಿಗೆ ಹೊಂದಿಸೋಕೆ ಹಣ ಇಲ್ಲ. ಇಂಥದ್ರಲ್ಲಿ ನೀವು ಈ ರೀತಿ 100-200 ಕೋಟಿಯನ್ನು ಸರ್ಕಾರ ಜನರ ತೆರಿಗೆ ಕಟ್ಟಿರೋ ದುಡ್ಡನ್ನು ಈ ರೀತಿ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡಿ ರಿಪೋರ್ಟ್ ಮಾಡಿಸ್ಬಿಟ್ಟು ಆಮೇಲೆ ರಿಪೋರ್ಟ್ ಸರಿ ಇಲ್ಲ, ಹೈಕಮಾಂಡ್ ಹೇಳುತ್ತೆ, ನಾಳೆ ಈ ನಷ್ಟವನ್ನು ಹೈಕಮಾಂಡ್ ಅವರು ತುಂಬಿಕೊಡ್ತಾರೆ. ರಾಜ್ಯದ ಜನರಿಂದ ತೆರಿಗೆಯನ್ನು ಕಟ್ಸ್ಕೊಂತಾನೆ ನೀವು ಮತ್ತೆ ಇದನ್ನು ರೆಡಿ ಮಾಡೋದು. ಸೊ ಯಾಕೆ ಈ ವಿಷಯದಲ್ಲಿ ಈ ರೀತಿ ಆಗ್ತಾ ಇದೆ? ಈ ಸರ್ಕಾರದ ನಿರ್ಧಾರಗಳೇ ಒಂದಲ್ಲ ಒಂದು ರೀತಿ ಗೊಂದಲವನ್ನು ಉಂಟು ಮಾಡ್ತಾ ಇದೆ. ಒಂದು ವಿಷಯದಲ್ಲ, ಪದೇ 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 ಸರ್ಕಾರ ಎಡುತ್ತಾ ಇದೆ. ಖಂಡಿತವಾಗಿ ಇದು ಸರ್ಕಾರದ ಮುಂದಿನ ಚುನಾವಣೆಗೆ ಬಹುದೊಡ್ಡ ಹೊಡೆತವನ್ನು ಕೊಡೋದಂತೂ ಸತ್ಯ. ಯಾಕೆ ಅಂತಂದರೆ ನಮ್ಮನ್ನು ಆಳುವಂಥ ಸರ್ಕಾರ ತೆಗೆದುಕೊಳ್ಳುವ ನಿರ್ಧಾರ ನೇರವಾಗಿ ಪ್ರಜೆಗಳ ಮೇಲೆ ಪ್ರಭಾವ ಬೀರುತ್ತೆ. ಇವೇನಾದರೂ ಲಾಸ್ ಆದರೂ ಕೂಡ ಪ್ರಜೆಗಳ ಮೇಲೆ ಬೀಳುತ್ತೆ, ಪ್ರಾಫಿಟ್ ಆದರೂ ಕೂಡ ಪ್ರಜೆಗಳ ಮೇಲೆ ಬೀರುತ್ತೆ. ಸೊ ಇಲ್ಲಿ ಅದೇ ರೀತಿ ಸರ್ಕಾರ ನಡೀತಾ ಇದೆ. ಈಗ ಆಲ್ರೆಡಿ ಗ್ಯಾರಂಟಿ ಸ್ಕೀಮ್ಗಳಿಗೆ ಹಣ ಹೊಂದ್ಸೋಕೆ ಹೋಗಿ ಎಷ್ಟೋ ಇಲಾಖೆಗಳಲ್ಲಿ ನೌಕರರಿಗೆ ಸ್ಯಾಲ್ರಿನೇ ಇಲ್ಲ. 2 ತಿಂಗಳಿಗೆ ಒಂದ್ಸಲ ಸ್ಯಾಲ್ರಿ ಇನ್ನೂ ಪುಣ್ಯ ಅದು, 2 ತಿಂಗಳಿಗೆ ಒಂದ್ಸಲ ಬಂದಿದೆ ಅಂತೆ. ಕೆಲವ್ರಿಗೆ ಇನ್ನೂ 6-6 ತಿಂಗಳಾದರೂ ಸ್ಯಾಲ್ರಿನೇ ಇಲ್ಲ. ಪಾಪ ಅವ್ರು ಹೆಂಗೆ ಕೆಲಸ ಮಾಡ್ಬೇಕು ನೌಕರರು, ಅವ್ರಿಗೂ ಜೀವನ ಇರುತ್ತೆ, ಅವ್ರಿಗೂ ಫ್ಯಾಮಿಲಿಗಳಿರುತ್ತೆ. ಸೊ ಇದೆಲ್ಲವನ್ನು ಮರೆತು ಯಾಕೆ ಈ ರೀತಿಯಾಗಿ ನಿರ್ಧಾರಗಳು ತೆಗೆದುಕೊಳ್ತಾ ಇದೆ? ಆ್ಯಂಡ್ ಇನ್ನೊಂದು ವಿಷಯ, ಒಳ ಮೀಸಲಾತಿ ವಿಚಾರಕ್ಕೆ ಇದೇನಾದರೂ ತೊಂದರೆ ಆಗುತ್ತಾ ಅಂತ ನೋಡೋದಾದರೆ ನೋ, ಯಾವುದೇ ರೀತಿ ತೊಂದರೆ ಇಲ್ಲ. Because ಒಳ ಮೀಸಲಾತಿಗಾಗಿ ಸರ್ಕಾರ ಸಪ್ರೇಟ್ ಸಮೀಕ್ಷೆಯನ್ನು ನಡೆಸಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ ಸಪ್ರೇಟ್ ಸಮೀಕ್ಷೆ ಮಾಡಿದೆ. ಅದು ಅಲ್ಲಿ ಎಷ್ಟು ಡಾಟಾ ಏನಿದೆ, ಎಂಪರಿಕಲ್ ಡಾಟಾ ಅದೆಲ್ಲವನ್ನು ಕಲೆಕ್ಟ್ ಮಾಡಾಗಿದೆ. ಸೊ ಇದರ ಒಂದು ರಿಪೋರ್ಟು ಅದಕ್ಕೂ ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ಲ. ತುಂಬ ಜನ ಈ ಗೊಂದಲದಲ್ಲಿದ್ರಿ, ಇವೇನು ಮತ್ತೆ ಜಾತಿ ಗಣತಿ ವರದಿ ಮಾಡಿಬಿಡ್ತಾರೆ, ಸೊ ಇದು ಒಳ ಮೀಸಲಾತಿಗೆ ಮತ್ತಷ್ಟು ತಡೆ ಆಗುತ್ತಾ ಹಂಗೆ ಹಿಂಗೆ ಅಂತ. ಯಾವುದೇ ಕಾರಣಕ್ಕೂ ತಡೆ ಆಗಲ್ಲ. ಬಟ್ ನೇಮಕಾತಿಗಳನ್ನು ಕ್ವಿಕ್ಕಾಗಿ ಆರಂಭಿಸಬೇಕು ಅಂತ ಒಂದು ಹೋರಾಟ ಮಾಡಲೇಬೇಕಂತ ಕಾಣುತ್ತೆ ಸರ್ಕಾರಕ್ಕೆ. ಯಾಕಂದರೆ ಹೇಳಿದಿರೋ ಮಾತುಗಳು, ರಿಕ್ವೆಸ್ಟ್ಗಳು ಈ ಒಂದು ಸರ್ಕಾರಕ್ಕೆ ಯಾವುದೇ ರೀತಿ ತಗಲಲ್ಲ ಅವರು, ಅದು ಅವ್ರಿಗೆ ಟಚ್ ಕೂಡ ಆಗಲ್ಲ. ಹೋರಾಟಗಳ ಬಿಸಿ ಮುಟ್ಟಿಸಿದ್ರೇ ಇವರು ಸರಿ ಹೋಗೋದು ಅಂತ ಅನಿಸ್ತಿದೆ. ಪಾಪ ಇನ್ನೊಂದು ಕಡೆ ಪರಿಶಿಷ್ಟ ಜಾತಿಯವರು ಯಾವುದೇ ಬಡ್ತಿ ಮಾಡಬೇಡ್ರಿ ಒಳ ಮೀಸಲಾತಿ ಆಗೋರ್ಗು ಅಂತ ಅಲ್ಲಿ ಹೇಳ್ತಿದ್ರೆ, ತೋಟಗಾರಿಕೆ ಇಲಾಖೆಯಲ್ಲಿ ಇವರು ಆಲ್ರೆಡಿ ಬಡ್ತಿ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ, ಪ್ರಮೋಷನ್ಗಳು ಕೊಟ್ಕೊಂಡು. ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ. ಪಾಪ ಅವರು ಅವ್ರು ಆಗಿರುವಂಥ ನೋವು, ಅವ್ರು ಅನುಭವಿಸಿರುವಂಥ ಸಂಕಟಕ್ಕೆ 35 ವರ್ಷ ಹೋರಾಟ ಮಾಡಿ ಈಗ ಫಲವನ್ನು ಪಡ್ಕೊಂಡಿದ್ದಾರೆ. ಬಟ್ ಅವರ ಒಂದು ಇಷ್ಟು ವರ್ಷದ ಕಾಯುವಿಕೆಗೆ ಸರ್ಕಾರ ಯಾಕೆ ಬೆಲೆ ಕೊಡ್ತಾ ಇಲ್ಲ ಅಂತ, ಯಾಕೆ ಈ ರೀತಿ ಬಡ್ತಿಗಳನ್ನು ಮಾಡ್ತಾ ಇದೆ? ಈ ವಿಷಯಕ್ಕೂ ಕೂಡ ದೊಡ್ಡ ಮಟ್ಟದಲ್ಲಿ ಮತ್ತೆ ಆಕ್ರೋಶವನ್ನು ಎದುರಿಸಬೇಕಾಗತ್ತೆ ಪರಿಶಿಷ್ಟ ಜಾತಿಯ ಎಲ್ಲ ಸಂಘಟನೆಗಳಿಂದ. ಸೊ ಸರ್ಕಾರ ಸ್ವಲ್ಪ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಯಾರು ಇವರಿಗೆ ಇಷ್ಟೊಂದು ಸಲಹೆಗಳನ್ನು ನೀಡ್ತಾರೋ, ಈ ರೀತಿಯಾಗಿ ವರ್ತಿಸ್ತಿದ್ದಾರೋ ಗೊತ್ತಾಗ್ತಿಲ್ಲ. ಆಲ್ರೆಡಿ KAS ಅಂತೂ ಹಳ್ಳ ಹಿಡಿಸ್ಬಿಟ್ಬಿಟ್ಟಿದ್ದಾರೆ, ಏನು ಉಳಿಸೇ ಇಲ್ಲ. ಇನ್ನು ಅಗೇನ್ ಇದನ್ನು ಕೂಡ ಹಾಗೆ ಮಾಡಿದ್ರೆ, ನಾನೇನು ಸರ್ಕಾರದ ವಿರೋಧಿ ಅಲ್ಲ ಅಥವಾ ವಿರೋಧ ಪಕ್ಷದ ನಾಯಕ ಅಲ್ಲ ಇವ್ರ ಬಗ್ಗೆ ದಿನ ತೆಗಳೋಕ್ಕೆ. ಬಟ್ ನಮ್ಮನ್ನು ಆಳುವಂಥ ಸರ್ಕಾರಕ್ಕೆ ನಾವು ಟೀಕೆ ಮಾಡುವಂಥ ಅಧಿಕಾರ ನಮಗಿರುತ್ತೆ. ಪ್ರಜೆಗಳಾಗಿ ಇಲ್ಲಿನ ಓಟನ್ನು ಹಾಕಿ ಇಷ್ಟೆಲ್ಲ ಮಾಡಿದವರಿಗೆ ಕ್ವಶನ್ ಮಾಡೋ ಅರ್ಹತೆ ಇರಲ್ಲ. ಆ್ಯಂಡ್ ಒಳ ಮೀಸಲಾತಿ ವಿಚಾರಕ್ಕೆ ಯಾವುದೇ ರೀತಿಯಾದಂಥ ತೊಡಕು ಈ ಒಂದು ಜಾತಿ ಗಣತಿ ವರದಿಯಿಂದ ಆಗಲ್ಲ. ಬಟ್ ಆದಷ್ಟು ಬೇಗ ಒಳ ಮೀಸಲಾತಿಯ ಸಮೀಕ್ಷೆಯನ್ನು ಮುಗಿಸಿ ಸರ್ಕಾರ ರಿಪೋರ್ಟನ್ನು ಆಯೋಗ ಕೊಟ್ಟ ಮೇಲೆ ಇಮಿಡಿಯೇಟಾಗಿ ಅದನ್ನು ಜಾರಿ ಮಾಡಿ ನೇಮಕಾತಿಗಳಿಗೆ ಚಾಲನೆ ಕೊಟ್ಟರೆ ಎಷ್ಟೋ ಬಡ ಜೀವಿಗಳು ಬದುಕೊಳ್ತವೆ. ಆ್ಯಂಡ್ ಬರೀ ನೇಮಕಾತಿ ಚಾಲನೆ ಕೊಡೋದು ಬೇಕಾಗಿಲ್ಲ, ವಯೋಮಿತಿ ಸಡಿಲಿಕೆ ಕೂಡ ಕೊಡಬೇಕು. ಅದು ಮುಖ್ಯ ಬೇಡಿಕೆ ಎಲ್ಲ ಅಭ್ಯರ್ಥಿಗಳದ್ದು. ನೀವು ವಯೋಮಿತಿ ಸಡಿಲಿಕೆ ಕೊಡೋದೇ ಹೊರತು ಸುಮ್ಮನೆ ಚಾಲನೆ ಕೊಡ್ತೀವಿ ಅಂತಂದರೆ ಅದೇನೂ ಆಗಲ್ಲ. ಪಾಪ ಎಷ್ಟೋ ಜನ ಇದ್ದಾರೆ ಈಗ, ಅವರಿಗೆ ನಿಮ್ಮಿಂದ ಒಂದು ವರ್ಷ ತಡ ಆಗಿದೆ, ಅವ್ರಿಗೂ ಕೂಡ ಮತ್ತೊಂದು ಅವಕಾಶ ಬೇಕು. ಸೊ ಇದು ಈ ವಿಷಯದಲ್ಲಿ ನಾವು ಖಂಡಿತವಾಗಿ ಸಪೋರ್ಟ್ ಮಾಡ್ತೀವಿ, ಸಪೋರ್ಟಾಗಿ ಇದ್ದೇ ಇರ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು.